ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಭಗವಂತ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಮನೇಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ರಿ. ಭದ್ ಭದ್ರಮ್ಮ ಸರ್ಕಲ್ ಹತ್ರ ಇರೋ ಶಿವನ ದೇವಸ್ಥಾನಕ್ಕೆ. ತುಂಬ ರಶ್ ಇತ್ತು, ಸೊ ಹಾಗಾಗಿ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಇಲ್ಲೆಲ್ಲ ತುಂಬ ತರಹದ ಪೂಜೆ ಮಾಡಿಸ್ತಿದ್ರು. ಕುಂಭಾಭಿಷೇಕ, ಕುಂಕುಮಾರ್ಚನೆ, ಇನ್ನೂ ಬೇರೆ ಬೇರೆ ಪೂಜೆ ಇತ್ತು. ನಾವು ಕುಂಭಾಭಿಷೇಕ ಮಾಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಂತರ ಸಂಜೆ ಏಳು ಏಳುವರೆ ಹಂಗೆ ಸಿದ್ಧಗಂಗೆ ಜಾತ್ರೆ ಇತ್ತು. ಸೊ ಬಂದ್ವಿ. ನಾನು, ನನ್ನ ಮಕ್ಕಳು ಮತ್ತು ನನ್ನ ಮನೆಯವರು, ಊರಿಂದ ನನ್ನ ತಮ್ಮ ಕೂಡ ಬಂದಿದ್ದ, ಎಲ್ಲರೂ ಬಂದಿದ್ದೀವಿ ಮಠಕ್ಕೆ. ನಾವು ವರ್ಷ ವರ್ಷವೂ ಬರ್ತಾ ಇರ್ತೀವಿ ಇಲ್ಲಿಗೆ. ನಾವು ಬರೋ ಅಷ್ಟರಲ್ಲಿ ಆಲೇ ಮಕ್ಕಳು ಸಾಮೂಹಿಕ ಪ್ರಾರ್ಥನೆ ಕೂಡ ಮುಗ್ದಿತ್ತು. ತುಂಬ ಜನ ಸೇರಿದರು ಇಲ್ಲಿ. ತುಂಬ ವೆರೈಟೀಸ್ ಆಫ್ ಸ್ಟಾಲ್ಸ್ ಕೂಡ ಇರುತ್ತೆ ಇಲ್ಲಿ ಯಾವಾಗ್ಲೂ. ನಾವು ಇದೆಲ್ಲ ನೋಡಿಕೊಂಡು ಮುನ್ ಮುಂದೆ ಮುಂದೆ ಹೋಗ್ತಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇರುತ್ತೆ ಇಲ್ಲಿ. ನಾವು ಇಲ್ಲಿ ಶ್ರೀಗಳ ಗದ್ಗೆ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ತುಂಬ ರಶ್ ಇತ್ತು. ಕ್ಯೂ ಮಾ ಕ್ಯೂನಲ್ಲಿ ನಿಂತು ನಿಂತು ಸಾಕಾಯಿತು ನಮಗೂ. ಅಲ್ಲಿ ಒಳಗೆ ಏನೋ ವೀಡಿಯೋಸ್ ಏನೋ ಅಲೋ ಇರಲಿಲ್ಲ. ಸೊ ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇನ್ನು ಸ್ವಾಮೀಜಿಗಳ ಬಗ್ಗೆ ಹೇಳಬೇಕು ಅಂತಂದರೆ, ಕರ್ನಾಟಕದಲ್ಲಿ ಯಾರೂ ಕೂಡ ಇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ, ಅವ್ರ ಬಗ್ಗೆ ಅಗೌರವ ತೋರಿಸಿಲ್ಲ. ಕರ್ನಾಟಕದ ಪ್ರತಿಯೊಬ್ಬರೂ ಕೂಡ ತುಂಬ ಗೌರವದಿಂದ ನೋಡ್ತಾರೆ. ಅವರೇ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರು ಮಾತ್ರ. ಇವರನ್ನು ತುಂಬ ಭಕ್ತಿ ಜನ ಇವರನ್ನು ತುಂಬ ಭಕ್ತಿಯಿಂದ ನೋಡ್ತಾರೆ, ಗೌರವದಿಂದ ನೋಡ್ತಾರೆ. ಇವರನ್ನು ತುಂಬ ಭಕ್ತಿಯಿಂದ ಕಾಣ್ತೇವೆ. ನಡೆದಾಡುವ ದೇವರು ಎಂದೇ ಪ್ರಸಿದ್ಧಿಯಾಗಿದ್ದಾರೆ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು. ನಂತರ ಶ್ರೀಗಳ ದಿನಚರಿ ಬಗ್ಗೆ ಮಾತಾಡೋಣ. ಇವರ ದಿನಚರಿಯೇ ಒಂದು ಅದ್ಭುತವಾಗಿತ್ತು. ಯಾಕಂದರೆ ನಾವು ಕೇಳಿಲ್ಲ, ನೋಡಿಲ್ಲ, ಬೇರೆಯವ್ರ ಯಾರ ಹತ್ರನಾದರೂ ಕೇಳಿ ತಿಳ್ಕೊಂಡಿರೋದಲ್ವ. ನನಗೆ ಗೊತ್ತಿರೋವಷ್ಟು ನಾನು ಹೇಳಿ ಹೇಳ್ತಾಯಿದ್ದೀನಿ. ಇವ್ರ ದಿನ ಆರಂಭವಾಗ್ತಿದ್ದೇ ಮಧ್ಯರಾತ್ರಿ ಎರಡು ಗಂಟೆಯಿಂದ. ಇವ್ರು ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದೇಳ್ತಿದ್ರಂತೆ.
ನೋಡ್ರಿ, ಆ ವಯಸ್ಸಲ್ಲೇ ಅವ್ರಿಗೆ ಎಷ್ಟು ಜ್ಞಾನ ಸಂಪಾದನೆ ಆಗಿತ್ತು ಅಂತಂದರೆ, ಮಧ್ಯರಾತ್ರಿ, ಇವಾಗ ಮಧ್ಯರಾತ್ರಿ ಏನು ಆರು ಗಂಟೆಗೆ ಎದ್ದೇಳೋಕ್ಕೆ ನಾವೇ ಯೋಚನೆ ಮಾಡ್ತೀವಿ. ಅವರು ಮಧ್ಯರಾತ್ರಿಯಿಂದನೇ ದಿನಚರಿ ಆರಂಭ ಆಗ್ತಿತ್ತು ಇದ್ರು. ಮಧ್ಯರಾತ್ರಿಯಿಂದನೇ ಎದ್ದು ಪುಸ್ತಕಗಳನ್ನ ಓದ್ತಾಯಿದ್ರು. ನಂತರ ಪ್ರಾಣ ಪ್ರಾಣಾಯಾಮ ಯೋಗವೇ ಇವರ ಆರೋಗ್ಯದ ಗುಟ್ಟು ಕೂಡ ಆಗಿತ್ತಂತೆ ಸ್ನೇಹಿತರೆ. ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವ್ರ ದಿನನಿತ್ಯದ ಕೆಲಸಗಳ್ನ ಮಾಡ್ಕೊತಾಯಿದ್ರು. ಇವ್ರ ಪೂಜೆಗೆ ಅಂತ ನಾನಾ ರೀತಿಯ ಹೂವು ಕೂಡ ಬಳಸ್ತಾಯಿದ್ರು. ಬಿಲ್ಪತ್ರೆ ಮೇಯ್ನು, ಬಿಲ್ಪತ್ರೆನೇ ಅಲ್ವಾ ಬೇಕಾಗಿರೋದು. ಬಿಲ್ಪತ್ರೆ ಕೂಡ ಬಳಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊತಾಯಿದ್ರು. ಇನ್ನು ಮಠದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಆರಂಭ ಆಗಿದ್ದಿಂದ ನಡೀತಾ ಇರೋ ಅನ್ನದಾಸೋಹ ಆಗಲಿ, ಜ್ಞಾನದಾಸೋಹ ಆಗಲಿ ವಿಶ್ವಕ್ಕೆ ಮಾದರಿಯಾಗಿರುತ್ತಂತೆ ಇದು. ಇವರು ತುಂಬ ಸಾವಿರಾರು ಬಡ ವಿದ್ಯಾರ್ಥಿಗಳು, ಬಡ ಮಕ್ಕಳು ಇರ್ತಾರಲ್ವ, ಅಂಥವ್ರನ್ನೆಲ್ಲ ವಸತಿ, ಊಟ ಮತ್ತು ವಿದ್ಯೆ ಕೊಟ್ಟು ವಿದ್ಯಾದಾನನೇ ನಡೆಸ್ತಾ ಇದ್ದಾರೆ. ಇಲ್ಲಿ ತುಂಬ ಸಾವಿರಾರು ಮಕ್ಕಳುಗಳು, ನಾವು ಪ್ರಾರ್ಥನೆಯಲ್ಲಿ ಕೂತ್ಕೊಂಡಾಗಲೇ ನೋಡ್ತೀವಲ್ಲ, ಏ ಒಳ್ಳೊಳ್ಳೆ ಅಭ್ಯಾಸಗಳು, ಒಳ್ಳೆ ಜ್ಞಾನ ಸಂಪಾದಿಸ್ಕೊಂಡು ಇಂಥ ಶ್ರೀಗಳ ಆಶ್ರಮದಲ್ಲಿರೋಕ್ಕೇ ಪುಣ್ಯ ಮಾಡಿರಬೇಕು ಅವರು. ಇಷ್ಟನ್ನು ಹೇಳ್ತಾ ನಾವು ಕೂಡ ಇನ್ನು ಶಾಪಿಂಗ್ ಟೈಮ್ ಅಲ್ವಾ, ಜಾತ್ರೆ ಅಂದ್ರೇ ಶಾಪಿಂಗು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಂತರ ಊಟ ಮಾಡೋಕೆ ಕೂತ್ಕೊಂಡ್ವಿ. ಊಟದ ಹಾಲು ಕೂಡ ಅಷ್ಟೇ ತುಂಬಾ ದೊಡ್ಡದಾಗೈತೆ, ಯಾರೂ ವೆಯ್ಟ್ ಮಾಡೋ ಹಾಗಿಲ್ಲ ಒಟ್ಟಿನಲ್ಲಿ. ಬರ್ ಬಂದು ಬಂದವ್ರಿಗೆಲ್ಲ ಬಡಿಸ್ತಾನೆ ಇರ್ತಾರೆ, ಅಡುಗೆ ಪಾಡಿಗೆ ಅಡುಗೆ ಆಗ್ತಾನೆ ಇರುತ್ತೆ. ಹೇಳ್ತಾರಲ್ಲ, ಹಚ್ಚಿರೋ ಒಲೆ ಇನ್ನೂ ಆರಿಲ್ವಂತೆ ಸಿದ್ಧಗಂಗೆ ಮಠದಲ್ಲಿ ಮಾತ್ರ. ತುಂಬಾ ಚೆನ್ನಾಗಿರುತ್ತೆ ಊಟ ಕೂಡ, ಅಷ್ಟೊಂದು ಹಿಂಜರಿಯಂಗೇನಿಲ್ಲ. ಅಷ್ಟು ಮಕ್ಳಿಗೂ ಮಾಡ್ತಾರೆ, ಬಂದಿರೋ ಅಂಥ ಭಕ್ತಾದಿಗಳಿಗೂ ಮಾಡ್ತಾರೆ ಊಟ. ಅದರಲ್ಲಿ ಊಟ ಮಾಡಿರೋರೇ ಪುಣ್ಯವಂತರು ಅಂತ ಹೇಳ್ತಾ, ಕಾಯಕವೇ ಕೈಲಾಸ, ಬ್ಯುಸಿ ಇದ್ದಷ್ಟು ಸಮಾಧಾನ, ಖಾಲಿ ಇದ್ದಷ್ಟು ಯೋಚನೆಗಳು, ದುಡಿತಾ ಇದ್ದಷ್ಟು ಶ್ರೀಮಂತಿಕೆ, ಸೋಮಾರಿಯಾದಷ್ಟು ದರಿದ್ರ, ಕಲಿಯುತ್ತಾ ಇದ್ದಷ್ಟು ಕಲಿಕೆ, ತಿಳಿಯುತ್ತಾ ಹೋದಷ್ಟು ತಿಳುವಳಿಕೆ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.